ಎಲ್ಲ ಮರೇಗುದ್ದಿ ಗ್ರಾಮದ ಹಿರಿಯರಲ್ಲಿ ಕೇಳಿಕೊಳ್ಳೋದು ಏನೆಂದರೆ, ಇವತ್ತು ನಾವು GMPS Mareguddi ಶಾಲೆಯಿಂದ ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನ ನಿರ್ಮಾಣ ಮಾಡ್ಬೇಕಂತ ಹೊಂಟಿದೀವಿ. ಸೊ ಮಕ್ಕಳಲ್ಲಿ ಮೊದಲು ನಾವು ಇದನ್ನ ಜಾಗೃತಿ ಮೂಡಿಸಿ, ಅದೇ ರೀತಿಯ ಮರೆಗುದ್ದಿ ಗ್ರಾಮದ ಎಲ್ಲ ಹಿರಿಯರು ಕೂಡ ಮನೆಗಳಿಗೂ ಕೂಡ ಇದು ಮುಟ್ಟಬೇಕು. ಯಾಕಂದ್ರೆ ಪ್ಲಾಸ್ಟಿಕ್ ದಿಂದ ಸಾಕಷ್ಟು ಪರಿಣಾಮಕಾರವಂತ ರೋಗಗಳು ಹರಡ್ತಾ ಇದ್ದಾವ್ರಿ. ಕ್ಯಾನ್ಸರು, ಅಲರ್ಜಿ, ಶ್ವಾಸಕೋಶ ಪ್ರಾಬ್ಲಮ್ ಆಗ್ತದ. ಸೊ ಅದರಿಂದ ಮುಕ್ತರಾಗಬೇಕು. ಮುಕ್ತರಾಗಬೇಕಂದ್ರ ಪ್ಲಾಸ್ಟಿಕ್ ಅನ್ನ ನಾವು ಬಳಸದೆ ಈ ಮನೆಯಲ್ಲಿ ತಯಾರು ಮಾಡಿರುವಂತ ಬಟ್ಟೆದಿಂದ ಚೀಲ ಅಥವಾ ಈ ಪೇಪರ್ದಿಂದ ಒಂದು ಪಾಕೆಟ್ ಗತೆ ಮಾಡಿ ಅವನನ್ನ ಬಳಸಬೇಕಂತೇಳಿ ತಮ್ಮ ಎಲ್ಲ ಮರೆಗುದ್ದಿ ಗ್ರಾಮಸ್ಥರಲ್ಲಿ ನಾವು ಕನ್ನಡ ಸಾಲಿಂದ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಗುರುಗಳ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸರ್, ಈ ನಮ್ಮ ಮಕ್ಕಳು, ನಮ್ಮ ಶಾಲೆಯ ಮಕ್ಕಳು ಮಾಡಿದಂತಹ ಒಂದು ಕವರ್ ಇವು. ಇದು ಪೇಪರಿಂದ ಮಾಡಿದಂತಹ ಕವರ್. ಇವುಗಳನ್ನ ನಾವು ಉಪಯೋಗ ಮಾಡೋದ್ರ ಮೂಲಕ ನಾವೇನ್ ಮಾಡ್ಬೋದು ಅಂದ್ರೆ ಪ್ಲಾಸ್ಟಿಕ್ಕಿನ ಬಳಕೆಯನ್ನ ನಾವು ಕಡಿಮೆ ಮಾಡಬಹುದು. ನಾವು ನೋಡ್ತಾ ಇದ್ದೀವಿ, ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಅನ್ನು ಬಹಳ ಯೂಸ್ ಮಾಡ್ತೇವೆ ನಾವು. ಮೆಡಿಕಲ್ ಶಾಪ್ ಅಲ್ಲಿ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಕಿರಾಣಿ ಅಂಗಡಿಯಲ್ಲಿ ಆಗಿರ್ಬೋದು. ನಾ ಅದಕ್ಕೆ ನಮ್ಮ ಮಕ್ಕಳ ಕಡೆಯಿಂದ ಇದನ್ನ ಹೇಳಿ ಮಾಡಿಸಿದ್ದೇನೆ. ಇಂತಹ ಒಂದು ಪೇಪರ್ ಇಂದ ನಾವು ಕವರ್ ಮಾಡೋದ್ರಿಂದ ಏನಾಗ್ತದೆ ಅಂತ, ಯೂಸ್ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ಕಿನ ಬಳಕೆ ಕಡಿಮೆ ಆಗ್ತದೆ ಮತ್ತು ಇದನ್ನ ನಾವು ರೀಸೈಕಲ್ ಮಾಡಬಹುದ್ರಿ. ಇದನ್ನ ನಾವು ಯಾಕೆ ಬಳಕೆ ಮಾಡ್ಬೇಕಂದ್ರೆ ಇದು ಕೊಳಿತದ, ನಿಸರ್ಗದಲ್ಲಿ ಕೊಳಿತದ, ಪ್ಲಾಸ್ಟಿಕ್ ತರ ಯಾವುದೇ ದುಷ್ಪರಿಣಾಮವನ್ನು ಬೀರೋದಿಲ್ಲ. ಆದ್ದರಿಂದ ಎಲ್ಲ ಜನತೆಯಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಈ ಮೂಲಕ ಮಾಡೋದೇನಂದ್ರೆ ಈ ಒಂದು ಪೇಪರ್ನಂತ ಮಾಡಿದಂತಹ ಆಗಿರ್ಬೋದು ಅಥವಾ ಇಲ್ಲಿ ಚೀಲ ಇದಾವ್ರಿ, ಅಂದ್ರೆ ನಮ್ಮ ಮನೆಯಲ್ಲಿ ಯೂಸ್ ಮಾಡಿದಂತಹ ಬಟ್ಟೆಗಳಿಂದ ಆಗಿರ್ಬೋದು, ಇಂಥಗಳನ್ನ ಚೀಲಗಳನ್ನ ನಾವು ಯೂಸ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಪ್ಲಾಸ್ಟಿಕ್ ಮೇಲಿನ ಒಂದು ಅವಶ್ಯಕತೆ ಕಡಿಮೆ ಆಗ್ತದೆ. ಆದ್ದರಿಂದ ಎಲ್ಲ ಜನತೆಯಲ್ಲಿ ಕೇಳಿಕೊಳ್ಳೋದೇನಂತ ಹೇಳಿದ್ರೆ ಬಟ್ಟೆಯಿಂದ ಆಗಿರಬಹುದು ಅಥವಾ ಇಂತಹ ಕೊಳೆಯುವಂತಹ ವಸ್ತುಗಳು, ಇಂತಹ ಕೊಳೆಯುವಂತಹ ವಸ್ತುಗಳನ್ನ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ವಸ್ತುಗಳನ್ನು ಯೂಸ್ ಮಾಡೋದ್ರಿಂದ ಏನಾಗ್ತದೆ, ಪ್ಲಾಸ್ಟಿಕ್ ಅನ್ನ ಬಳಕೆ ನಾವು ಕಡಿಮೆ ಮಾಡಬಹುದು. ಹಂಗಾರೆ ಈಗ ಒಬ್ರು ಕೇಳಬಹುದು, ಹಂಗ ಪ್ಲಾಸ್ಟಿಕ್ ನಮ್ಮ ಮನೇಲಿ ಆಲ್ರೆಡಿ ಅದಾವಲ್ರಿ, ಅವನೇನ್ ಮಾಡ್ಬೇಕಂತಂದ. ಹಂಗಾರೆ ಅಂತ ಪ್ಲಾಸ್ಟಿಕ್ ಆಲ್ರೆಡಿ ನಿಮ್ಮಲ್ಲಿ ಇರೋದಿದ್ರೆ ಇತ್ತಂದ್ರೆ ಅವನೇನ್ ಮಾಡ್ಬೇಕು, ನೀವು ಮರುಬಳಕೆ ಮಾಡ್ಬೇಕು. 2-3 ಸಲ ಮರುಬಳಕೆ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟ್ ಇಂದ ಹೊಸ ಪ್ಲಾಸ್ಟಿಕ್ ಅನ್ನು ತರೋದು ಕಡಿಮೆ ಆಗ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಓಕೆ, ಸ್ಟಾರ್ಟ್ ಮಾಡೋಣ. ಎಲ್ಲರೂ ಎಲ್ಲರೂ ರೆಡಿ ಆಗ್ರಿ. ಬೇಡ ಬೇಡ ಬೇಡ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ಮುಕ್ತ ಮುಕ್ತ. ಪ್ಲಾಸ್ಟಿಕ್ ಬಳಕೆ ಆರೋಗ್ಯಕ್ಕೆ ಹಾನಿಕರ. ಪ್ಲಾಸ್ಟಿಕ್ ನಿಷೇಧಿಸಿ, ಪರಿಸರವನ್ನ ಸಂರಕ್ಷಿಸಿ ಅಥವಾ ಉಳಿಸಿ. ಬೇಡ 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 ಈ ಊರಿನ ಹಿರಿಯ
ಇರ್ತಕ್ಕಂಥ ನಮ್ಮ ಮರೆಗುದ್ದಿ ಗ್ರಾಮದ ಎಲ್ಲ ಹಿರಿಯರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ನಾನು ಅತ್ಯಂತ ಆತ್ಮೀಯ ಸ್ವಾಗತ ಬಯಸ್ತೇನೆ. ಅವರು ಕೂಡ ಈ ಒಂದು ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ
ಹಿರಿಯ ಪ್ರಾಥಮಿಕ ಶಾಲೆ ಮರೆಗುದ್ದಿ
ಕೇಳ್ಕೊತೀನಿ. ದಯಮಾಡಿ ಎಲ್ಲ ಕೊಟ್ಟು ಕೇಳ್ರಿ ಈ ಕಡೆ.
ಎಲ್ಲ ಶಾಲಾ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ ನಮಸ್ಕರಿಸುತ್ತಾ, ಇವತ್ತು ಪ್ಲಾಸ್ಟಿಕ್ ಮುಕ್ತ ಭಾರತವನ್ನು ಮಾಡಬೇಕಂತ ಕನಸು ಕಂಡಿದ್ದಾರೆ. ಆದ ಕಾರಣ ನಾವು ಯಾರು ಪ್ಲಾಸ್ಟಿಕ್ ಅನ್ನು ಬಳಸಬಾರದು. ಹೆಚ್ಚು ಅರಿವೆ ಮತ್ತು ಕೈಚೀಲಗಳನ್ನು ಬಳಸಿ ಪ್ಲಾಸ್ಟಿಕ್ ಮುಕ್ತ ಭಾರತವನ್ನು ಮಾಡಬೇಕಾಗಿದೆ. ಪ್ಲಾಸ್ಟಿಕ್ ನಿಂದ ದನಕರುಗಳಿಗೆ ಹಾನಿ ಆಗ್ತಾ ಇದೆ ಹಾಗೂ ನಮ್ಮ ಫಲವತ್ತತೆ ಬೆಳೆದಂತ ಭೂಮಿ ಬಂಜರವಾಗ್ತಾ ಇದೆ. ಹೀಗಾಗಿ ಮಕ್ಕಳಿಗೆ ತಿಳಿಸುವುದೇನೆಂದ್ರೆ ಆಗ್ಬೇಕಾಗಿದೆ. ಈ ಮಕ್ಕಳು ಮಾಡ್ತಿರುವ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಹಿರಿಯರು ಸಹಕಾರ ಮಾಡಿದ್ದಾರೆ. ಇಂದಿನಿಂದ ಯಾರು ಪ್ಲಾಸ್ಟಿಕ್ ಅನ್ನು ಹೆಚ್ಚು ಬಳಸಬಾರದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ ಎಲ್ಲರಿಗೂ.
ಗ್ರಾಮದ ಸಮಸ್ತ ಹಿರಿಯರು ಸಾಕಷ್ಟು ಒಂದು ವಿಚಾರಗಳನ್ನು ಹಂಚಿಕೊಂಡರು ಅವರು. ಅವರಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಎಲ್ಲ ಸಿಬ್ಬಂದಿಯವರ ಪರವಾಗಿ, ನಮ್ಮ ಮುಖ್ಯಗುರುಗಳ ಪರವಾಗಿ ಅತ್ಯಂತ ಆತ್ಮೀಯವಾದ ಅಭಿನಂದನೆ ಅವರು ಸಲ್ಲಿಸ್ತೀನಿ. ಜೋರಾಗಿ ಚಪ್ಪಾಳೆ ತಟ್ರಿ. ರೆಡಿ ಮಾಡ್ಕೊಂಡ್ ಬಂದಾರೆ. ಅವರು ಕೂಡ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಸಲ್ಲಿಸ್ತಾ ನಾನು ಮತ್ತೆ ಮುಂದಿನ ಕಾರ್ಯಕ್ರಮ ನಮಗೆ.
ಸ್ವಲ್ಪ ಚೀಲ ಸ್ವಲ್ಪ ಕರೆಕ್ಟ್ ಆಗಿ ಹಿಡಿದ್ರಿ. ಏ ಡ್ಯಾಂಗ್ಯಾರ, ಸೀದಾ ನಿಂದ್ರ, ಸೀದಾ ನಿಂದ್ರ ಈ ಕಡೆ. ಅಡಿ ಮಕ್ಕಳು. ಏ ಹುಡುಗರು ಹೋರ ದರ್ಶನ.